ಕವನದ ಶೀರ್ಷಿಕೆ ರೈತಣ್ಣ. ಗಂಡು ಮೆಟ್ಟಿದ ಭೂಮಿ ನರಗುಂದ ನಾಡಾಗ ನೀರಿಗಾಗಿ ಬಂದು ಹೋಗ್ಯಾನ ರೈತಣ್ಣ. ಗಂಡು ಮೆಟ್ಟಿದ ಭೂಮಿ ನರಗುಂದ ನಾಡಾಗ ನೀರಿಗಾಗಿ ಬಂದು ಹೋಗ್ಯಾನ ರೈತಣ್ಣ. ರೈತಣ್ಣ ದೇಶದ ಬೆನ್ನೆಲುಬು ಎಂಬ ಮಾತು ಬರೀ ಮಾತಾಗಿ ಉಳಿದದೋ, ರೈತಣ್ಣನ ಕಷ್ಟ ನೀಗುವರು ಇನ್ಯಾರು? ರೈತಣ್ಣ ದೇಶದ ಬೆನ್ನೆಲುಬು ಎಂಬ ಮಾತು ಬರೀ ಮಾತಾಗಿ ಉಳಿದದೋ, ರೈತಣ್ಣನ ಕಷ್ಟ ನೀಗುವರು ಇನ್ಯಾರು? ಹುಣಸೆಕಾಯಿ ಮಾವಿನಕಾಯಿ ನೇತಾಡೋ ಮರದ ಕೊಂಗ್ಯಾಗ, ಹುಣಸೆಕಾಯಿ ಮಾವಿನಕಾಯಿ ನೇತಾಡೋ ಮರದ ಕೊಂಗ್ಯಾಗ ರೈತಣ್ಣ ತಾ ನೇತಾಡಾಕ ಹತ್ಯಾನ, ರೈತಣ್ಣ ತಾ ನೇತಾಡಾಕ ಹತ್ಯಾನ. ತಿಂದುಂಡು ಕೊಬ್ಬಿದ ಬಿಳಿ ಅಂಗಿ, ತಿಂದುಂಡು ಕೊಬ್ಬಿದ ಬಿಳಿ ಅಂಗಿ ಮಂದಿ ಬಂದು ರೈತಣ್ಣ ಜೂಜಾಡಿ ಸಾಯುತ್ತಿದ್ದಾನೆಂದು ಲೇವಡಿಯ ಮಾಡ್ಯಾರ. ತಿಂದುಂಡು ಕೊಬ್ಬಿದ ಬಿಳಿ ಅಂಗಿ ಮಂದಿ ಬಂದು ರೈತಣ್ಣ ಜೂಜಾಡಿ ಸಾಯುತ್ತಿದ್ದಾನೆಂದು ಲೇವಡಿಯ ಮಾಡ್ಯಾರ. ನೀರಿಗಾಗಿ ಬೀದಿಗಿಳಿದ ರೈತಣ್ಣ ರಸ್ತೆ ತಳಿಯ ಮಾಡಿ ಟೈರಿಗೆ ಬೆಂಕಿ ಇಟ್ಟು ಕಚೇರಿಗೆ ಕಲ್ಲ ತೂರ್ಯಾನ. ನೀರಿಗಾಗಿ ಬೀದಿಗಿಳಿದ ರೈತಣ್ಣ ರಸ್ತೆ ತಳಿಯ ಮಾಡಿ ಟೈರಿಗೆ ಬೆಂಕಿ ಇಟ್ಟು ಕಚೇರಿಗೆ ಕಲ್ಲು ತೂರ್ಯಾನ. ಆದರೂ ಸರ್ಕಾರ ಕಣ್ಣು ತೆರೆಯುತ್ತಿಲ್ಲವೋ, ರೈತಣ್ಣನ ಗೋಳು ಕೇಳುತ್ತಿಲ್ಲವೋ? ಆದರೂ ಸರ್ಕಾರ ಕಣ್ಣು ತೆರೆಯುತ್ತಿಲ್ಲವೋ, ರೈತಣ್ಣನ ಗೋಳು ಕೇಳುತ್ತಿಲ್ಲವೋ? ರೈತಣ್ಣ ತಾ ಹೋರಾಟ ಮಾತ್ರ ಬಿಡುತ್ತಿಲ್ಲವೋ? ರೈತಣ್ಣ ತಾ ಹೋರಾಟ ಮಾತ್ರ ಬಿಡುತ್ತಿಲ್ಲವೋ? ರೈತಣ್ಣನ ಈ ಹೋರಾಟಕ್ಕೆ ಮಕ್ಕಳಾದಿಯಾಗಿ ಎಲ್ಲರೂ ದನಿಯ ಗೂಡಿಸ್ಯಾರೋ, ಮಹಿಳೆಯರು ಸಹಿತ ವೀರಗಚ್ಚೆಯ ಹಾಕಿ ನಿಂದಾರ. ರೈತಣ್ಣನ ಈ ಹೋರಾಟಕ್ಕೆ ಮಕ್ಕಳಾದಿಯಾಗಿ ಎಲ್ಲರೂ ದನಿಯ ಕೂಡಿಸ್ಯಾರೋ, ಮಹಿಳೆಯರು ಸಹಿತ ವೀರಗಚ್ಚೆಯ ಹಾಕಿ ನಿಂತಾರ. ದರ್ಕಾರ ಇಲ್ಲದ ಸರ್ಕಾರಗಳಿಗೆ ಮನ್ನ ಮುಕ್ಕಿಸುತ್ತೇನೆ ಅಂತಾನ ರೈತಣ್ಣ. ದರ್ಕಾರ ಇಲ್ಲದ ಸರ್ಕಾರಗಳಿಗೆ ಮನ್ನ ಮುಕ್ಕಿಸ್ತೇನೆ ಅಂತಾನ ರೈತಣ್ಣ. ಕಳಸಾ-ಬಂಡೂರಿ ಮಹದಾಯಿ ನೀರ ಕುಡದೆ ತೀರತೇನಿ ಅಂತಾನ ರೈತಣ್ಣ. ಕಳಸಾ-ಬಂಡೂರಿ ಮಹದಾಯಿ ನೀರ ಕುಡದೆ ತೀರತೇನಿ ಅಂತಾನ ರೈತಣ್ಣ. ರೈತಣ್ಣನ ಈ ಹೋರಾಟಕ್ಕೆ ಜಯವಾಗಲನ್ನ ಬನ್ನಿ ನಾವು ದನಿಗೂಡಿಸೋಣ. ರೈತಣ್ಣನ ಈ ಹೋರಾಟಕ್ಕೆ ಜಯವಾಗಲನ್ನ ಬನ್ನಿ ನಾವು ದನಿಗೂಡಿಸೋಣ. ಜಯ ಜಯ ರೈತಣ್ಣ, ಜಯ ಜಯ ರೈತಣ್ಣ. ಧನ್ಯವಾದಗಳು.